ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಮುಖದ ಮ್ಯಾಗ ಕಪ್ಪು ಕಲೆ ಆಗಿರ್ತವೆ. ಮುಖದ ಮ್ಯಾಗ ಕಪ್ಪು ಕಲೆ ಇಲ್ಲಿ ಮೂಗಿನ ಮ್ಯಾಗ ಇರ್ತೈತಿ, ಇಲ್ಲಿ ಮ್ಯಾಗ ಇರ್ತೈತೆ, ಇಲ್ಲಿಗೆ ಪಿಪಿ ಸಿಕ್ಸ್ ಅಂತಾರಲ್ಲ, ಗಲ್ಲದ ಮ್ಯಾಗ, ಇಲ್ಲಿ ಗಲ್ಲದ ಮ್ಯಾಗ ಇಲ್ಲೆಲ್ಲ ಆಗಿರ್ತೈತೆ, ಕಪ್ಪು ಕಲೆ ಆಗಿರ್ತೈತೆ. ಅದು ಹೋಗ್ಲಾಡ್ಸಕ್ಕೆ ಒಂದು ಮನೆ ಮದ್ದು ಔಷಧ, ಅದ್ಭುತವಾದಂಥದ್ದು ಮನೆ ಮದ್ದು ಹೇಳ್ತೇನೆ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಈ ಮುಖದ ಮೇಲೆ ಕಪ್ಪು ಕಲೆ ಯಾಕೆ ಅಕ್ಕವಪ್ಪ ಅಂತಂದ್ರೆ, ಕೆಲವರು ವಯಸ್ಸಿಗೆ ಬಂದಿಂದ ಈ ಮಡಿಬಕ್ಕಿ ಅಂತ ಅಕ್ಕವು, ಮಡಿಮೆ ಮಡಿಬಕ್ಕಿ ಅಕ್ಕವು, ಮಡಿಮೆ ಅವು ಚೂಟ್ಕೊತಾರೆ ಅವರು, ಚೂಟ್ಕೊಂಡಿಂದ ಕಪ್ಪು ಕಲೆ ಅಕ್ಕವು. ಕೆಲವು ಇನ್ನು ಕೆಲವರಿಗೆ ಬೇಸಿಗೆ ಒಳಗೆ ಈ ಸ್ಕನ್ ಸನ್ ಬರ್ನ್ ಅಂತ ಆಗತ್ತೆ. ಸೂರ್ಯನ ಬಿಸಿಲಿನಾಗ ಅಡ್ಡಾಡ್ತಾರೆ, ಬಿಸಿಲಿನಾಗ ಅವ ಅವಾಗೂ ಆಗತ್ತೆ. ಏನು ಇನ್ನು ಕೆಲವರಿಗೆ ಸರಿಯಾಗಿ ಮುಟ್ಟಾಗ್ಲಿಕ್ಕಂದ್ರೆ ಅವಾಗೂ ಆಕೈತಿ. ಈ ಮೂರು ಮೂರ್ನಾಲ್ಕು ರೀಸನ್ ಅದಾವೆ, ಇಂಥವು ಭಾಳ ಭಾಳ ಅದಾವು. ಸರಿಯಾಗಿ ಭೇದಿ ಆಗ್ಲಿಕ್ಕಂದ್ರೆ, ಸರಿಯಾಗಿ ಸಂಡಾಸ ಟಾಯ್ಲೆಟ್ ಆಗಲಿಲ್ಲ ಅಂದ್ರೂ ಆಕೈತಿ. ಏನು ಈ ಥರದ್ದು ಒಂದು. ಎರಡನೇದು ಏನಪ್ಪ ಅಂದ್ರೆ, ಇನ್ನು ಲಾಸ್ಟ್ ಮುಟ್ಟು ನಿಲ್ತೈತಪ್ಪ ಅನ್ನೋ ವಯಸ್ಸಿಗೆ ಬಂದಿರ್ತೈತಿ, ಆ ವಯಸ್ಸಿಗೆ ನಿಂದ್ರು ವಯಸ್ಸಿಗೆ ಮುಟ್ಟು ನಿಲ್ಲುವಂಥ ವಯಸ್ಸು ಬಂದಿರ್ತೈತಿ. ಆವಾಗ ಈ ಕಪ್ಪು ಕಲೆ ಆಕ್ಕವು, ಅವಾಗೂ ಆಕ್ಕೈತಿ ಇದು ಕಪ್ಪು ಕಲೆ. ಏನು ಇದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಜಾಸ್ತಿ ಆಗತ್ತೆ ಒಂದು. ಎರಡನೇದು ಏನಪ್ಪ ಅಂದ್ರೆ, ಹೆಣ್ಮಕ್ಳ ಮುಖದ ಬಗ್ಗೆ ಕಾಳಜಿ ಇರೋರು, ಹೆಣ್ಮಕ್ಳಿಗೇನು ಕಾಳಜಿ ಮಾಡೋಂಗಿಲ್ಲ ಅವರು, ಮುಖದ ಬಗ್ಗೆ ಹೆಂಗಾರ ಇರಲಿ ತೊಗೊಂಡು ಹೋದ್ರೆ ಸರಿ ಅಂತಂತಾರೆ. ಆದ್ರೆ ಹೆಣ್ಮಕ್ಳು ಈ ಮುಖದ ಬಗ್ಗೆ ಭಾಳ ಕಾಳಜಿ ಇರ್ತಾರೆ. ಅದಕ್ಕೆ ಒಂದು ಅದ್ಭುತವಾದಂಥ ಒಂದು ಮನೆ ಮದ್ದು, ಸರಳ ಮನೆ ಮದ್ದು ಹೇಳ್ತೀನಿ ನಿಮಗೆ ನಾನು. ಅಗದಿ ಸರಳ ಅಂದ್ರೆ ಸರಳ, ಹೇಳಿದ ತಕ್ಷಣ ಏ ಇಷ್ಟ ಹೋದಲ್ಲ ಅಂತ ಅಂತೀರಿ ನೀವು, ಅಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಹೇಳ್ತೀನಿ. ಈಗ ನೀರ್ಲಹಣ್ಣು ತಿಂತೀರಿ ನೀವು, ಹೌದಲ್ಲ? ತಿಂದು ಆ ಬೀಜ ಬೀಜ ಬರ್ತೈತಲ್ಲ, ಅವನು ಒಣಗಿಸ್ಬೇಕು. ನೀರ್ಲಹಣ್ಣಿನ ಬೀಜ, ಇನ್ನೇನೂ ಇಲ್ಲ, ನೀರ್ಲಹಣ್ಣಿನ ಬೀಜ, ಲಿಂಬೆ ಹಣ್ಣು, ಹಣ್ಣು ಬಂತ ಬರ್ತೈತಿ, ಅದನ್ನು ಹೆಚ್ಚಬೇಕು, ಹೆಚ್ಚಿ ಒಣಗಿಸ್ಬೇಕು ಬಿಸಿಲಿಗೆ. ಇದನ್ನು ಇದನ್ನು ನೀರ್ಲಹಣ್ಣಿನ ಇದನ್ನು ಈಗ ಬಂದಿರ್ತಾವೆ ಸುಗ್ಗಿ, ಜೂನು ಮೇ ಜೂನ್ನಾಗ ಬರ್ತಾವೆ. ಯಾವುದು ನೀರ್ಲಹಣ್ಣು ಆತು, ಇದು ಲಿಂಬೆಹಣ್ಣಂತೂ ಸತತ್ ಇರ್ತಾವೆ ಈಗ ಏನು ರೀ. ಈಗ ಆ ಟೈಮ್ನೊಳಗೆ ಬಂದ ಸೀಸನ್ನೊಳಗೆ ಅವನ್ನ ಹೆಚ್ಚು ಇದನ್ನು ಮಾಡಿ ನೇರಳೆ ಹಣ್ಣು ಬೀಜ ಒಣಗಿಸ್ಬೇಕು. ಅವನ್ನ ಒಣಗಿಸಿ ಈ ಪೌಡ್ರ್ ಮಾಡ್ಕೋಬೇಕು. ಚೂರ್ಣ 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 ಅಂದ್ರೆ ಪೌಡರ್, ಅದನ್ನು ಮಾಡ್ಕೋಬೇಕು. ಏನು ಈ ನೇರಳೆ ಹಣ್ಣಿನ ಚೂರ್ಣ, ನೇರಳೆ ಹಣ್ಣಿನ ಬೀಜದ ಚೂರ್ಣ ಮತ್ತು ಇದು ಲಿಂಬೆ ಹಣ್ಣಿನ ಒಣಗಿಸಿದ್ದು ಅದು ಚೂರ್ಣ ಮಾಡ್ಕೋಬೇಕು. ಇವನ್ನ ಎರಡೂ ಚೂರ್ಣನ ಒಂದು ಡಬ್ಬ್ಯಾಗ ಹಾಕಿ ಇಟ್ಕೋಬೇಕು. ಏನು ರೀ, ಒಂದು ಕಡೆ ಶೇಖರಣೆ ಮಾಡ್ಕೊರಿ. ಏನು ಗಾಜಿನ ಡಬ್ಬೆಯಲ್ಲಿ ಆಗಲಿ ಅಥವಾ ಇದು ಸ್ಟೀಲ್ ಡಬ್ಬೆ ಆದರೂ ಭಾಳ ಒಳ್ಳೆಯದು. ಗಾಜಿನ ಡಬ್ಬಿ, ಸ್ಟೀಲ್ ಡಬ್ಬಿ, ಯಾಕಂದ್ರೆ ಈ ಇವನ್ನ ಪ್ರಿಪೇರ್ ಮಾಡೋದಿಲ್ಲ ನಾನು ಪ್ಲಾಸ್ಟಿಕ್ಕಿನ ಅಬರಂಗ ಹಾಕ್ತಾರಲ್ಲ, ಅಬರಂಗದ ಡಬ್ಬಿ ನಾನು ಪ್ರಿಫರ್ ಮಾಡೋದಿಲ್ಲ ಏನು ರೀ. ಅದಕ್ಕೆ ನೀವು ಗಾಜಿನ ಡಬ್ಬ್ಯಾಗಾರ ಹಾಕ್ಕೊಳ್ಳಿ, ಇದ್ರಾಗಾರ ಹಾಕ್ಕೊಳ್ಳಿ, ಏನು ಸ್ಟೀಲ್ ಡಬ್ಬ್ಯಾಗಾರ ಹಾಕ್ಕೊಳ್ಳಿ. ಇಲ್ಲಾಂದ್ರೆ ಮಣ್ಣಿನ ಡಬ್ಬೆ ಅದು ಬಾ ಮಣ್ಣಿನ ಪಾತ್ರೆ ಅದಂತೂ ಅಗದಿ ಅದ್ಭುತ ಏನು ರೀ. ಅದ್ರಾಗ ಹಾಕ್ಕೊರಿ. ಹಾಕ್ಕೊಂಡು ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ, ಮುಖದ ಮ್ಯಾಗ ಕಲೆ ಇರ್ತಾವಲ್ಲ, ಅದಕ್ಕೆ ಹಚ್ಕೊಂಡು ಮುಂದಾಗ ಏನು ಮಾಡ್ಬೇಕಂದ್ರೆ ಬದಾಮಿ ಎಣ್ಣೆ ಅಂತ ಸಿಗ್ತೈತಿ, ಅಲೋ ಆಯಿಲ್, ಆಲ್ಮಂಡ್ ಆಯಿಲ್ ಅಂತ ಸಿಗ್ತೈತಿ, ಬದಾಮು ತೈಲ ಎಣ್ಣೆ ಸಿಗ್ತೈತಿ. ಅದನ್ನು ಹಾಕ್ಕೋಬೇಕು ಸ್ವಲ್ಪ ಪ್ರಮಾಣ. ನಿಮ್ಮ ಮುಖ ನೋಡಿರಿ ಅದನ್ನು. ಆನಂತರ ಗುಲಾಬಿ ವಾಟರ್ ಅಂತ ಸಿಗ್ತೈತಿ, ರೋಸ್ ವಾಟರ್ ಅಂತಾರೆ ಅದಕ್ಕೆ, ಅದು ಸಿಗ್ತೈತಿ. ಅವನ್ನ ಎರಡೂ ಹಾಗೆ ಅದಕ್ಕೆ ಹಾಕ್ಕೊಂಡು ನೀವು ಪೇಸ್ಟ್ ಮಾಡ್ಕೋಬೇಕು. ಈ ಪೌಡರ್ ಸ್ವಲ್ಪ ನೀವು ಎಷ್ಟು ಬೇಕು, ಒಂದು ಚಮಚನೋ ಎರಡು ಚಮಚನೋ, ಟೇಬಲ್ ಚಮಚ ಯಾವ ಒಂದು ಚಮಚ ಬೇಕಾಗುತ್ತೋ ಎರಡು ಚಮಚ ಬೇಕಾಗುತ್ತೋ ಹಿಂಗೆ ಹಾಕ್ಕೊಂಡು ಬಟ್ಟಲ್ದಾಗ ಹಾಕೋರಿ. ಒಂದು ಬಟ್ಟಲ್ದಾಗ ಹಾಕ್ಕೊಂಡು ಇದನ್ನು ಮಾಡ್ಕೊರಿ. ವಾಟೆ ಅಂತಾರಲ್ಲ, ವಾಟೆದಾಗ ಹಾಕೋರಿ. ಹಾಕ್ಕೊಂಡು ಅದನ್ನು ಪೇಸ್ಟ್ ತಯಾರು ಮಾಡಿರಿ. ಪೇಸ್ಟ್ ತಯಾರು ಮಾಡಿಕೊಂಡು ಎಲ್ಲೆಲ್ಲಿ ಐತೆ ನೋಡಿ ಮುಖದ ಕಲೆ, ಮುಖದ ಮ್ಯಾಗ ಎಲ್ಲೆಲ್ಲಿ ಕಲೆ ಐತಪ್ಪ ಅಲ್ಲೆಲ್ಲ ಹಚ್ಕೊಂಬಿಡ್ರಿ. ಹಚ್ಕೊಂಡು ರಾತ್ರಿ ಹಚ್ಕೊಂಡು ಮಲ್ಕೊಂಬಿಡ್ರಿ. ಬೆಳಗ್ಗೆ ನಾರ್ಮಲ್ ವಾಟ್ರ್ ಈ ಮುಖ ತೊಳ್ಕೊಂಬಿಟ್ರೆ ಆತು. ಈ ಥರ ಮಾಡ್ಕೊತ ಬಂದ್ರಂದ್ರೆ ನಿಮ್ಮ ಮುಖ ಅಗದಿ ಅದ್ಭುತವಾಗಿ ಕಪ್ಪು ಕಲೆ ಹೋಗಿಬಿಡ್ತಾವೆ. ಕಪ್ಪು ಕಲೆ ಹೊಕ್ಕವು, ಮುಖ ಅಗದಿ ಅದ್ಭುತ ಚಂದ್ರನ ಪೂರ್ಣಿ ಹುಣ್ಣಿಮೆ ಚಂದ್ರನಂಗೆ ಕಾಣಿಸುತ್ತೆ ಮುಖ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಿದ್ರು, ಅಷ್ಟು ನೈಸಾಗಿ ಅಗದಿ ನೀಟಾಗಿ ಕಾಣಿಸುತ್ತೆ ನಿಮ್ಮ ಮುಖ. ಕಪ್ಪು ಕಲೆ ಎಲ್ಲ ಹೋಗಿಬಿಡ್ತಾವೆ. ಈ ಬಂಗು ಇರ್ತೈತೆ ಅದು ಹೋಗುತ್ತೆ, ಅದು ಹೋಗುತ್ತೆ. ಕಪ್ಪು ಕಲೆ ಈ ಥರ ಇರ್ತಾವಲ್ಲ ಕಲೆ, ಅವು ಸಹಿತ ಹೋಕ್ಕವು. ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು ಮಾಡಿ ಇದ್ರ ಉಪಯೋಗ ತೊಗೋಬೇಕು. ಮತ್ತು ಅದು ಇದನ್ನು ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಅಡ್ಡ ಪರಿಣಾಮ ಅಂತೂ ಇಲ್ಲ ಇಲ್ಲ. ಮಾಡಿರಿ, ಇದನ್ನು ಹಚ್ಕೊರಿ. ಹಚ್ಕೊಂಡು ಅಡ್ಡ ಪ ಇದ್ರ ಉಪಯೋಗಿಸ್ಕೊಂಡ್ರೆ ಇದನ್ನು ಯಾವ ಥರದ ಅಡ್ಡ ಪರಿಣಾಮ ಇಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತೀನಿ ನಿಮ್ಗೆ.
ಅದಕ್ಕೆ ನೀವು ಏನು ಮಾಡ್ಬೇಕಂದ್ರೆ ಇದನ್ನು ಉಪಯೋಗಿಸಿ ನನಗೆ ಕಾಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.